ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ಭಾಷಣ. ಈ ಭಾಷಣ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಅತಿಥಿಗಳೇ ಹಾಗೂ ನನ್ನ ಪ್ರೀತಿಯ ಗುರುವೃಂದದವರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ನನ್ನ ಸ್ನೇಹಿತರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಬೀಳ್ಕೊಡುಗೆ ಸಮಾರಂಭದ ಭಾಷಣ ಮಾಡುತ್ತೇನೆ. ಎಲ್ಲಿಂದಲೋ ಬಂದು ಇಲ್ಲಿ ಅಂಗಳದಲ್ಲಿ ತಾವರೆ ಹೂವೊಂದು ಅರಳಿತಲ್ಲ ಎಂಬ ಅರ್ಥಗರ್ಭಿತ ಬೀಳ್ಕೊಡುಗೆಯ ಆ ಹಾಡು ಇಂದು ಕಿವಿಯಲ್ಲಿ ಮರ್ದನಿಸುತ್ತದೆ. ಆ ಗಳಿಗೆಯು ಅವಿಸ್ಮರಣೀಯ ನೋವು ನಲಿವುಗಳ ಸಮ್ಮಿಳನ, ಹಲವು ವರ್ಷಗಳ ಬಾಂಧವ್ಯದ ಕೊಂಡಿ, ಅಗಲಿಕೆಯ ಆ ಕ್ಷಣ ಮರ್ಕಟ, ಮನಸ್ಸು ಕಣ್ಣಂಚಿನಲ್ಲಿ ಕಣ್ಣೀರು ಹನಿಗಳಾಗುವ ಹೊತ್ತು, ಎಲ್ಲ ವಿದ್ಯಾರ್ಥಿಗಳ ಜೀವನದಲ್ಲಿ ಬಂದು ಹೋಗುವ ಕ್ಷಣ ಮಾತ್ರವಲ್ಲ, ಯಾವತ್ತೂ ಸದಾ ಹಚ್ಚ ಹಸುರಾಗಿರುವ ನೆನಪಿನ ಬುತ್ತಿ. ಸ್ನೇಹಿತರ ಜೊತೆ ಒಂದಿಷ್ಟು ಹುಸಿ ಮುನಿಸು, ಜೊತೆಗಿಷ್ಟು ಸಿಹಿ ಕನಸು, ಇಷ್ಟು ವರ್ಷ ಓಡಾಡಿದ ಈ ಶಾಲೆ, ಪ್ರೀತಿಯ ಶಿಕ್ಷಕರು, ಇವೆಲ್ಲವೂ ಈಗ ಕೇವಲ ನೆನಪು ಮಾತ್ರ ಎಂದು ಹೇಳಲು ತುಂಬ ನೋವಾಗುತ್ತದೆ. ಇಂದು ನಾವು ಶಿಕ್ಷಕರನ್ನು ಸ್ಮರಿಸಿಕೊಳ್ಳುತ್ತಾ ನಾನು ನನ್ನ ಶಿಕ್ಷಕರಿಗೆ ತುಂಬ ಗೌರವ ಕೊಡುತ್ತೇನೆ ಹಾಗೂ ನಾನು ಅವರ ಪ್ರೀತಿ, ವಿಶ್ವಾಸ, ನಂಬಿಕೆ, ಅವರ ಮಾರ್ಗದರ್ಶನದಲ್ಲಿ ಇಂದು ನಮ್ಮ ವಿದ್ಯಾಭ್ಯಾಸ ಮುಗಿಸಿ ಮುಂದಿನ ತರಗತಿಗಳಿಗೆ ಹೋಗುತ್ತಿದ್ದೇವೆ. ನಾವು ಇಂದು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಈ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸೋಣ ಎಂದು ನನ್ನ ಪ್ರೀತಿಯ ಸ್ನೇಹಿತರಿಗೆ ಹೇಳುತ್ತೇನೆ. ನನ್ನ ನೆಚ್ಚಿನ ಶಿಕ್ಷಕರಿಗೆ ಇಂದು ನನ್ನ ಪ್ರಣಾಮಗಳು ತಿಳಿಸುತ್ತಾ ಈ ಬೀಳ್ಕೊಡುಗೆ ಸಮಾರಂಭದ ಭಾಷಣ ಮುಗಿಸುತ್ತೇನೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.